ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಮಾ, ನಂಗೋಸ್ಕರ ಏನು ಮಾಡ್ತಿದ್ಯಾ?
ಹಾ, ಈಗಳಮ್ಮ ಚಪಾತಿ ನೀನ್ ತಿನ್ನಲ್ಲ, ಪಲ್ಯ ಇಲ್ಲದ್ದು ಒಂದಲ್ಲ, ಅದಕ್ಕೇನ ಪಿ ಅಡ್ವರ್ಟೈಸ್ನಾಗೆಲ್ಲ ತೋರಿಸ್ತಾರಲ್ಲಮ್ಮ, ಚಪಾತಿಗೆ ರೋಲ್ ಮಾಡಿ ಹಾಕಿ ತಿನ್ಬೋದ, ಅದಕ್ಕೆ ಪಿಜ್ಜಾ ಮಾಡೋಣ ಅಂತ ಇದ್ದೀನಿ.
ಹಾಂ ಹಾಂ, ಪಿಜ್ಜಾ ಮಾಡ್ತೀಯಾ?
ಪಿಜ್ಜಾ ಮಾಡೋಣ ಅಂತಿದ್ದೀನಿ.
ನಿನ್ನ ಸ್ಟೈಲು ಪಿಜ್ಜಾ.
ಹ್ಞೂ ನಾ ಹ್ಞೂ ಏ ನಿಮ್ಮಂಗೆ ನಾವಿಂಗ್ ಯಾರಿಗೆ ತಿರ್ಗಲ್ವಲ್ಲಮ್ಮ.
ನಮ್ಮಮ್ಮ ಚಪಾತಿಗೆ ಒಗ್ಗರಣೆ ಹಾಕ್ಬಿಟ್ಟು ಮಾಡಿಕೊಡ್ತಾರೆ, ಸಖತ್ತಾಗಿರುತ್ತೆ. ಇವತ್ತು ಅದನ್ನು ಮಾಡ್ತಾ ಇದ್ದಾರೆ. ಎಣ್ಣೆ ಹಾಕ್ಕೊತ ಇದೆಯಾ?
ಇಲ್ಲಿ ಎಣ್ಣೆ ಹಾಕೊಂತಿದ್ದೀನಮ್ಮ,
ಹ್ಞೂ. ಹಂಚಿಕ್ಕವ್ರೆ, ಕೆಳಗಡೆ ಉರಿ ಇಕ್ಕವ್ರೆ, ಮೇಲೆ ಎಣ್ಣೆ ಹಾಕೋರೆ, ಹೆಂಚು ಮೇಲೆ
ಇಕ್ಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಿದ್ದೀನಿ,
ಸಾಸಿವೆ ಹಾಕ್ತವ್ರೆ. ನನಗೂ ಮಾತಾಡೋಕೆ ಬಿಡಲ್ಲ, ನಮ್ಮ ಅಮ್ಮನೇ ಮಾತಾಡ್ತಾರೆ.
ಹ್ಞೂ ಕರಿಬೇವು ಹಾಕ್ತಿದ್ದೀನಿ, ದೂರ ಇರು.
ಕರಿಬೇವು, ಹ್ಞೂ,
ಈರುಳ್ಳಿ ಹಾಕ್ತಿದ್ದೀನಿ.
ಈರುಳ್ಳಿ. ಆಡಿಸು ಆಡಿಸು ಬೇಗ.
ಈಗ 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 ಈಗ
ಅಮ್ಮ, ಸ್ವಲ್ಪ ಜನ ಕಮೆಂಟ್ ಹಾಕ್ತಾಯಿದ್ರು, ನಿಮ್ಮಮ್ಮಗೆ ಎಲ್ಪ್ ಮಾಡಿ ಎಲ್ಪ್ ಮಾಡಿ ಅಂತ.
ಹಾಂ ಹಾಂ
ನಾನು ಎಲ್ಪ್ ಮಾಡ್ತೀನಾ ಎಲ್ಪ್ ಮಾಡಲ್ವೋ?
ಹಾಂ ಎಲ್ಪ್ ಮಾಡ್ತಿದ್ದೀಯಮ್ಮ.
ಮಾಡ್ತೀನಾ?
ಹ್ಞೂ ಹ್ಞೂ ಮಾಡ್ತೀಯ.
ಆ ಹ್ಞೂ, ನೋಡಿದ್ರಾ, ಎಲ್ಪ್ ಮಾಡ್ತೀನಂತೆ ನಾನು.
ಮಾಡ್ದಿಲ್ಲ ಅಂದರೆ
ಮಾಡಿಲ್ಲ ಅಂದರೆ ಇಷ್ಟೆಲ್ಲ ಕೆಲಸ ಹೆಂಗಾಗುತ್ತೆ?
ಹೆಂಗಾಗುತ್ತೆ? ತಲಕ್ಕೊಂದೊಂದು ಮಾಡ್ಕೊಂಡು ಅಲ್ಲಿ ರೆಡಿ ಮಾಡ್ಕೊಂಡಿದ್ರೇನೆ ಬರೋದು.
ಹ್ಞೂ, ಅಲ್ಲೇನಮ್ಮ?
ಹ್ಞೂ ಟೊಮೆಟೊ ಹಣ್ಣು ಹಾಕ್ತಿದ್ದೀನಿ.
ಟೊಮೆಟೊ ಹಾಕ್ಕಂತೀಯಾ?
ಹಾಂ, ಹೊಲ್ದಾಗೂ ಮಾಡಿ ಮನೆಗೂ ಮಾಡಬೇಕು ಅಂದರೆ ಇಲ್ಲೇ ಐತೆ, ಎಲ್ಪ್ ಮಾಡಿರೇನೆ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ ಹ್ಞೂ. ನಾನು ಅವ್ರಿಗೆ ಎಲ್ಪ್ ಮಾಡಬೇಕು, ಅವ್ರು ನಂಗೆ ಎಲ್ಪ್ ಮಾಡ್ತಾರೆ.
ಅಲ್ಲಿನೂ ಚಪ ಚಪ ಅಂತ ಐತ್ ನೋಡಲ್ಲಿ, ನಿಜ ಅಂತಾನ.
<laughs> ಅಲ್ಲಿನೂ ಲಚ್ ಕೊಡ್ತಾಯ್ತಂತೆ, ನಾನು ಎಲ್ಪ್ ಮಾಡ್ತೀನಿ ಅಂತ. ನಿಜ ಅಂತ ಗೊತ್ತಾಯ್ತಲ್ಲ, ನಾನು ಎಲ್ಪ್ ಮಾಡ್ತೀನಿ, ಒಳ್ಳೆ ಹುಡುಗಿ ನಾನು ಅಲ್ಲಮ್ಮ?
ಹ್ಞೂನಮ್ಮ, ಗುಡ್ ಗರ್ಲ್
ಓಹೋ, ಇಂಗ್ಲೀಷಾ?
good girl good girl. English ಕನ್ನಡನ ಹೋಗ್.
ಎಲ್ಲ ಟೊಮೊಟೊ ಎಲ್ಲ ಫ್ರೈ ಮಾಡಿಕೊಂಡೆ.
ಹ್ಞೂ ಕೊತ್ತಂಬರಿ ಹಾಕ್ತೀನಿ.
ಹ್ಞೂ,
ಈಗ ಒಂಚೂರು ಉಪ್ಪು ಹಾಕ್ತೀನಮ್ಮ.
ಉಪ್ಪು ಹಾಕಂತ್ಯಾ?
ಹ್ಞೂ, ಎಷ್ಟು ಬೇಕಂದ್ರೆ ಅಷ್ಟು ರುಚಿಗೆ ತಕ್ಕನಾಗ ಒಂಚೂರು ಹಾಕ್ಕೋಬೇಕಲ್ಲ.
ಹ್ಞೂ
ಟಮಾಟೆ ಹಣ್ಣು, ಈರುಳ್ಳಿ ಬರ್ತಾವಷ್ಟು.
ಹ್ಞೂ
ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಮ್ಮ.
ಧನಿಯಾ ಪುಡಿ ಇಷ್ಟು ಹಾಕ್ಕೋಬೇಕಾ?
ಹ್ಞೂ ಹ್ಞೂ, ಸ್ವಲ್ಪನೇ ಹಾಕ್ಕೋಬೇಕು.
ಧನಿಯಾ ಪೌಡರ್. ಹ್ಞೂ ಧನಿಯಾ ಪೌಡರ್
ಹ್ಞೂ, ಧನಿಯಾ powder
powder powder
powder
Johnson's baby powder,
ಹ್ಞೂ
ಖಾರದ ಪುಡಿ
ಹ್ಞೂ
ಎಲ್ಲವನ್ನು ಸೇರಿ ಮಿಕ್ಸ್ ಮಾಡಿ.
ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ಬೇಡ ಅಂದರೆ ಹಂಗೆ ಹಾಕ್ಕೊಡ್ಬೋದು ಮಕ್ಕಳಿಗೆ.
ಹ್ಞೂ
ನೀರು ಹಾಕಿದ್ರೆ ಟಮಟೆ ಹಣ್ಣು ಚೆನ್ನಾಗಿ ಬೇಯ್ಕೊಂಬತೈತಿ.
ಮೆತ್ತಗೆ ಬೇಯ್ಕೊಂತೈತೆ.
ಹ್ಞೂ ಹೇಳಮ್ಮ, ಆಯಿತು, ತೆಗಿತೀನಿ.
ಹ್ಞೂ ಆಯಿತಾ?
ಹಾಂ
ಇದನ್ನ ತಕ್ಕೋಬೇಕಾ ಸೈಡ್ಗೆ?
ಹ್ಞೂ ಹ್ಞೂ ತಕ್ಕೋಬೇಕು. ಈಗಳಮ್ಮ ಚಪಾತಿ ಅದು ಅದನ್ನು ತೆಗ್ದಿದ್ದೀನಿ.
ಹ್ಞೂ
ಈಗ ಇದನ್ನ ಹಾಕ್ತೀನಿ ಚಪಾತಿನ.
ಹ್ಞೂ
ಚಪಾತಿ ಅದನ್ನ ಬಿಸಿ ಮಾಡ್ಕೊಂಡು ನೀವು ಚಪಾತಿ ಇದ್ರ ಪಲ್ಯ ಇಲ್ದಿದ್ರೆ ಮಕ್ಕಳಿಗೆ ಹಾಕ್ಕೊಡ್ರಿ.
ಹ್ಞೂ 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 ಮಕ್ಕಳಿಗೂ ಹಾಕ್ಕೊಡ್ರಿ, ದೊಡ್ಡವರು ತಿಂದ್ರಿ.
ಹೇಳಮ್ಮ, ಚೂರು ಅದಕ್ಕೆ ಈಗ ಹಿಂಗೆಲ್ಲನ ಸಾವಿರ ಬಿಟ್ಟು ಕೊಡ್ರಿ, ಚೆನ್ನಾಗಿರ್ತೈತೆ ತಿಂಬಕ್ಕೆ.
ಹ್ಞೂ ಹ್ಞೂ ಹಾಂ ಹ್ಞೂ
Pizza burger.
Pizza burger ನೋಡಿ, ಸೇಮ್ ಪಿಜ್ಜಾ ಥರನೇ ಕಾಣಿಸ್ತಾ ಐತೆ.
ಹ್ಞೂ ಹ್ಞೂ ಈಗಳಮ್ಮ ಹಿಂಗೆಲ್ಲ ಹಿಂಗೆ ಮಡ್ಚಿಬಿಟ್ಟು
ಹಾಂ
ತಿಂದರೆ ಬಿಸಿ ಬಿಸಿದ.
ಮಡ್ಚ್ಕೋಬೇಕಾ?
ಹಾಂ, ಮಡ್ಚ್ಕೋಬೇಕು.
ಹ್ಞೂ
ನೀನು ಅಂಗಡಿಯಾಗ ಪಿಜ್ಜಾ ಬರ್ಗರ ತರೋದೇನು ಬೇಕಿಲ್ಲ.
ಹ್ಞೂ
ಹಾಂ, ಮಕ್ಳಿಗೆ ಇದನ್ನ ಕೊಟ್ಬಿಟ್ರೆ ಇದ್ರೆ ವೇಸ್ಟ್ ಮಾಡ್ದಂಗೆ ನಮ್ಮ ಮನೆಗೆ ಮಾಡಿರೋ ಇದು ಏನು ಕೆಮಿಕಲ್ನಿಂದ ಇದು ಇರಲ್ಲ.
ಹ್ಞೂ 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 ಹ್ಞೂ
ಅಂಗಡಿಯಾಗ ತಂದು ಮಕ್ಕಳಿಗೆ ಕೊಡೋದ್ಕಿಂತನ ಈ ಥರ ಚಪಾತಿ ಇದ್ದರೆ, ಪಲ್ಯ ಇಲ್ದಿದ್ರೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಕೆಲಸ.
ಹ್ಞೂ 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 ಇದು ನಮ್ಮ ಹರ್ಷಿಣಿಗೂ ತುಂಬ ಇಷ್ಟ.
ಹ್ಞೂ ಹ್ಞೂ
ಅವಳೇನಾದ್ರು ಇದ್ದಿದ್ರೆ ಆಹಾ ಅಜ್ಜಿ ಯಾವಾಗ ಕೊಡ್ತೀಯಾ ತಿನ್ನೋಣ ಅಂತ ಅಂದಿರೋಳು ಪಾಪ. ಮಿಸ್ಸಿ ಹರ್ಷಿಣಿ.
ಅವಳಿಗೆ.
ಹೇಗಿತ್ತು ಅಮ್ಮ ಮಾಡಿದ chapathi pizza? ನೀವು ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಸಖತ್ತಾಗಿರುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. Thank you. Wait ಮಾಡ್ತೀರಿ ಎಲ್ಲರೂ.